ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. B S N L ಯಾಕೋ ಫುಲ್ ರೊಚ್ಚಿಗೆದ್ದಂಗೆ ಕಾಣಿಸ್ತಾ ಇದೆ. ಎಲ್ಲ ಬೈತಾ ಇದ್ರಲ್ಲ, ಏನು ನೆಟ್ವರ್ಕ್ ಇಲ್ಲ, ಸರಿ ಇಲ್ಲ, ಎಂಥ ಕಾಡಿಗೆ ಹೋದರೂ ಒಂದು ಕಡ್ಡಿ ಹಿಂಗೆ ಹಿಂಗೆ ಹುಡ್ಕಿದ್ರೆ ಸಿಗುತ್ತೆ, ಅದೇ ಅವ್ರ ದೊಡ್ಡ ಸಾಧನೆ. ಅವ್ರ ಆಫೀಸಿಗೆ ಹೋದರೆ ಅಯ್ಯೋ ಅವ್ರು ಟ್ರೀಟ್ ಮಾಡೋ ರೀತಿ, ಅಲ್ಲಿನ ಸಿಬ್ಬಂದಿ ನಡ್ಸ್ಕೊಳ್ಳೋ ರೀತಿ ಹೋಗೋದೇ ಬೇಡ ಅಂತ ಅನ್ಸುತ್ತೆ ಅಂತೆಲ್ಲ ಜನ ಬೈತಾ ಇದ್ರಲ್ಲ. ಕಡೆಗೂ ಕೂಡ ಇದೆಲ್ಲದರಿಂದ ಎದ್ದು ಮೈ ಕೊಡವೆ ಎದ್ದು ನಾನು ಕೂಡ ಒಳ್ಳೆ ಸರ್ವಿಸ್ ಕೊಡಬಲ್ಲೆ ಅಂಥೇಳಿ ಪ್ರೂವ್ ಮಾಡೋಕ್ಕೆ ಹೊರಟಂಗೆ ಕಾಣಿಸ್ತಾ ಇದೆ. ಎಷ್ಟರ ಮಟ್ಟಿಗೆ ಸಕ್ಸಸ್ ಸಿಗುತ್ತೋ ಗೊತ್ತಿಲ್ಲ. ಈಗ ಡೈರೆಕ್ಟ್ ಸ್ಯಾಟಲೈಟಿಂದ ಡೈರೆಕ್ಟ್ ಫೋನ್ಗೆ ಕನೆಕ್ಷನ್ ಕೊಡ್ತೀವಿ ಅಂತ B S N L ಹೇಳಿದೆ. ಎಸ್, ಇನ್ನು ಫೈ ಜಿಗೆ ಬಂದಿಲ್ಲ ಅವರು, ಫೋರ್ ಜಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಸರ್ಕಸ್ ಮಾಡ್ತಿದ್ದಾರೆ, ಒದ್ದಾಡ್ತಿದ್ದಾರೆ. ತ್ರೀ ಜಿಯಿಂದ ಫೋರ್ ಜಿಗೆ ಎವಾಲ್ವ್ ಆಗೋಕ್ಕೇ ಬಹಳ ಟೈಮ್ ತಗೊಳ್ತಾ ಇದೆ ಅವರಿಗೆ. ಈಗ ಸ್ಯಾಟಲೈಟಿಂದ ಡೈರೆಕ್ಟ್ ಫೋನಿಗೆ ಕನೆಕ್ಷನ್ ಕೊಟ್ಬಿಡ್ತಾ ಇದ್ದೀವಿ. ಯಾವುದೇ ನೀವು ರಿಮೋಟ್ ಏರಿಯಾದಲ್ಲಿರಿ, ಕಾಡಲ್ಲಿರಿ, ಮರುಭೂಮಿಲಿರಿ, ಹತ್ತಿರದಲ್ಲಿ ಟವರೇ ಇಲ್ಲ ಅಂದರೂ ಕೂಡ ನಾವು ನಿಮಗೆ ಸ್ಯಾಟಲೈಟ್ ಮೂಲಕ ಕನೆಕ್ಷನ್ ಮಾಡಿಕೊಟ್ಬಿಡ್ತೀವಿ, ನಿಮಗೆ ಜಗತ್ತನ್ನು ಫುಲ್ ಜಿಂಗಾಲಾಲ ಮಾಡಿಕೊಟ್ಬಿಡ್ತೀವಿ ಅಂಥೇಳಿ B S N L ಹೊರಟಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನ ಕೂಡ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಹೆಂಗೆ ಹಿಂಗೆ ಹುಡುಕ್ತಾ ಹೋಗೋದು, ಸಡನ್ನಾಗಿ ಸ್ಯಾಟಲೈಟಿಂದ ಮಾತಾಡೋದು, ಆ ಥರದ್ದೆಲ್ಲ ವೀಡಿಯೋ ಕೂಡ ಮಾಡಿದ್ದಾರೆ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಿ ವಿಡಿಯೋನ, B S N L ಇದು. ಇದನ್ನು ಡಿಪಾರ್ಟ್ಮೆಂಟ್ ಆಫ್ Telecom, ಭಾರತ ಸರ್ಕಾರದ Telecom ಇಲಾಖೆನೇ ಶೇರ್ ಮಾಡಿದೆ. ಸೊ ಅಫಿಷಿಯಲ್ ಇದು. ನಿಮಗೆ ಶಾಕ್ ಆಗ್ತಿರ್ಬೋದು, B S N L satellite connection ಕೊಡುತ್ತಾ ಫೋನಿಗೆ ಅಂತೇಳಿ. ಬಟ್ ಈ ರೀತಿ ಅನೌನ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೀವು ಸ್ಕ್ರೀನ್ ಮೇಲೂ ಕೂಡ ಅದರದ್ದು ಸ್ಕ್ರೀನ್ಶಾಟನ್ನು ಗಮನಿಸ್ತಾ ಇದ್ದೀರಿ. ಇದು ಹೆಂಗೆ ವರ್ಕ್ ಆಗುತ್ತೆ ಹಾಗಾದರೆ? ಇದ್ರ ಬಗ್ಗೆ ಜಾಸ್ತಿ ಡೀಟೇಲ್ ಕೊಟ್ಟಿಲ್ಲ. ಭಾರತದಲ್ಲಿ ಹೆಚ್ಚಿನ ಫೋನ್ಗಳಲ್ಲಿ ಡೈರೆಕ್ಟಾಗಿ ಸ್ಯಾಟಲೈಟ್ನೊಂದಿಗೆ ಕಮ್ಯುನಿಕೇಷನ್ ಮಾಡೋದನ್ನು ಎನೇಬಲ್ಲೇ ಮಾಡಿಲ್ಲ. ಆ್ಯಪಲ್ ಡಿವೈಸಸ್, ಕೆಲವೊಂದು ಗೂಗಲ್ ಡಿವೈಸಸ್, ಕೆಲವೊಂದು ವೆಸ್ಟರ್ನ್ ಕಂಟ್ರೀಸಲ್ಲಿ ಅದಕ್ಕೆ ಒಂದಷ್ಟು ಬೇಸಿಕ್ ಎಮರ್ಜೆನ್ಸಿ ಸರ್ವಿಸಸ್ಸಿಗೆ ಅಂಥೇಳಿ ಎನೇಬಲ್ ಮಾಡಿದ್ದಾರೆ. ನಮ್ಮಲ್ಲಿ ಅದನ್ನೂ ಎನೇಬಲ್ ಮಾಡಿಲ್ಲ. ಸೊ ಇದನ್ನು ಜನ ಬಳಸೋದು ಹೇಗೆ ಅನ್ನೋದನ್ನು ಇನ್ನೂ ಕೂಡ B S N L ಬಿಡಿಸಿ ಹೇಳಲಿಲ್ಲ. ಆದರೆ ಏನು ಟೆಕ್, ಯಾವ ರೀತಿ ಇದನ್ನು ಮಾಡಲಾಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಐಡಿಯಾ ಸಿಕ್ಕಿದೆ. ಒಂದು ಫಸ್ಟ್ ಟೆಕ್ ಹೇಳ್ತೀವಿ, ಆಮೇಲೆ ಏನೆಲ್ಲ ಮಾಡ್ಬೋದು ಇದರಲ್ಲಿ ಸದ್ಯಕ್ಕೆ ಅನ್ನೋದನ್ನು ಹೇಳ್ತೀವಿ, ಚಾಲೆಂಜಸನ್ನು ಕೂಡ ನಿಮಗೆ ಹೇಳ್ತೀವಿ. ಫಸ್ಟ್ ಇದರಲ್ಲಿ ಯಾವ ಮೆಥಡನ್ನು ಯೂಸ್ ಮಾಡಲಾಗುತ್ತೆ ಅಂತ. Satellite Connectivity ಎನೇಬಲ್ಡ್ ಇರುವಂತಹ ಫೋನ್ ನಮ್ಮ ಬಳಿ ಇರಬೇಕು. ಆ ಟೈಮ್ನಲ್ಲಿ ನಾವು ನೆಟ್ವರ್ಕ್ ಇಲ್ಲದೇ ಇರೋ ಜಾಗಕ್ಕೆ ಬಂದಿದ್ದೀವಿ. ನಮ್ಮ ಫೋನಲ್ಲಿ ಈಗ B S N L SIM ಇದೆ ಅಂತ ಅಂದ್ಕೊಳ್ಳಿ, ನೆಟ್ವರ್ಕ್ ಸಿಗ್ತಾ ಇರೋ ಜಾಗದಲ್ಲಿದ್ದೀವಿ ಅಂತ ಅಂದ್ಕೊಳ್ಳಿ, ಅದು ಮಾಮೂಲಿಯಾಗಿ ವರ್ಕ್ ಆಗುತ್ತೆ. ನೆಟ್ವರ್ಕ್ ಇಲ್ಲದೆ ಇರೋ ಒಂದು ಗೊಂಡಾರಣ್ಯಕ್ಕೆ ಬಂದಿದ್ದೀನಿ ನಾನೀಗ, ಅಥವಾ ಮರುಭೂಮಿಲಿದ್ದೀನಿ, ಸುತ್ತಮುತ್ತ ಹತ್ತಾರು ಕಿಲೋಮೀಟ್ರ್ ಯಾವುದೇ ಟವರೇ ಇಲ್ಲ, ನೋ ನೆಟ್ವರ್ಕ್ ಏರಿಯಾ. ಅರ್ಜೆಂಟಾಗಿ ನೀವು ಯಾರಿಗೊಂದು ಮೆಸೇಜ್ ಕಳಿಸ್ಬೇಕು, ಏನೋ ಒಂದು ಸಂದೇಶ ರವಾನೆ ಮಾಡಬೇಕು, ಅರ್ಜೆಂಟ್ ಎಮರ್ಜೆನ್ಸಿ, ಅಥವಾ ಒಂದು U P I payment ಮಾಡಬೇಕು. ಏನು ಮಾಡ್ತೀರಿ? ನೆಟ್ವರ್ಕೇ ಇಲ್ಲಲ್ಲ. ಅಂಥ ಟೈಮ್ನಲ್ಲಿ ನಿಮ್ಮ ಫೋನಿಂದ ನೇರವಾಗಿ ಸ್ಯಾಟ್ಲೈಟ್ಗೆ ಕನೆಕ್ಟ್ ಮಾಡಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ನಿಮ್ಮ ಫೋನಿಂದ ಸೀದಾ ಸ್ಯಾಟ್ಲೈಟ್ಗೆ ಕನೆಕ್ಟ್ ಮಾಡಿ ನೀವು ಸಂದೇಶ ರವಾನೆ ಮಾಡ್ತೀರಿ. ಎಲ್ಲಿಂದ? ನಿಮ್ಮ ಫೋನಿಂದ ಸ್ಯಾಟ್ಲೈಟ್ಗೆ ಸಂದೇಶ ರವಾನೆ ಮಾಡ್ತೀರಿ.
ಆಮೇಲೆ ಸ್ಯಾಟಲೈಟ್ ತುಂಬ ಮೇಲ್ಗಡೆ ಇರೋದ್ರಿಂದ ಅವರಿಗೆ ಯಾವುದೂ ಪ್ರಾಬ್ಲಮ್ ಇಲ್ಲಲ್ಲ, ಅವ್ರಿಗೆ ನೂರಾರು ಸಾವಿರಾರು ಟವರ್ಗಳು ಆ್ಯಕ್ಸೆಸ್ ಇರುತ್ತಲ್ಲ ಸ್ಯಾಟಲೈಟ್ಗೆ, ಮೇಲಿರೋ ಸ್ಯಾಟಲೈಟ್ಗೆ. ಅದೇನು ಮಾಡುತ್ತೆ, ನಿಮಗೆ ಹತ್ತಿರದಲ್ಲಿ ಯಾವುದೇ ಟವರ್ ಇಲ್ಲ ಅಂದರೂ ಕೂಡ ನಿಮ್ಮ ಸಂದೇಶವನ್ನು ಸ್ಯಾಟಲೈಟ್ ತಗೊಂಡು ಅದನ್ನು ತನಗೆ ಲಭ್ಯ ಇರೋ ಸಾವಿರಾರು ಟವರ್ಗಳ ಪೈಕಿ ಅಥವಾ ಗ್ರೌಂಡ್ ಸ್ಟೇಷನ್ಗಳ ಪೈಕಿ ಅಲ್ಲಿ ಕಳಿಸಿ, ಅಲ್ಲಿಂದ ನೀವು ಯಾರಿಗೆ ತಲುಪಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಿ ಅವರಿಗೆ ಮೆಸೇಜ್ ರವಾನೆ ಮಾಡುತ್ತೆ. ಎಕ್ಸಾಂಪಲ್ ಕೊಟ್ಟು ಹೇಳಬೇಕು ಅಂದರೆ, ನೀವು ಈಗ ದಟ್ಟ ಕಾಡಿನಲ್ಲಿ ಸಿಕ್ಕಾಕೊಂಡಿದ್ದೀರಿ. ನಿಮ್ಮ ತಂದೆಗೆ ನೀವು ಅರ್ಜೆಂಟಾಗಿ ಒಂದು ನಾನು ಇಂಥ ಜಾಗದಲ್ಲಿದ್ದೀನಿ, ನನಗೆ ನೆಟ್ವರ್ಕ್ ಇಲ್ಲ, ಭಯ ಪಡಬೇಡಿ ಅಂತ ಒಂದು ಮೆಸೇಜ್ ಕಳಿಸ್ಬೇಕು, ಅಥವಾ ಏನೋ ಒಂದು ತುರ್ತು ಮೆಸೇಜ್ ಕಳಿಸ್ಬೇಕು, ಏನೋ ಆಪತ್ತಿನ ಮೆಸೇಜ್ ಕಳಿಸ್ಬೇಕು. ಟವರ್ ಇಲ್ಲ, ನೋ ವೇ. ಅವಾಗ ನೀವೇನು ಮಾಡಬೇಕು, B S N ಎಲ್ನ ಈ ಸರ್ವಿಸ್ ಬಳಸ್ಕೊಂಡು ಸ್ಯಾಟಲೈಟಿಗೆ ಕನೆಕ್ಟ್ ಆಗ್ತೀರಿ. ನೀವು ಸ್ಯಾಟಲೈಟ್ಗೆ ಮೆಸೇಜನ್ನು ಈ ಥರ ಈ ಥರ ಅಂತ ಹೇಳ್ತೀರಿ. ಸ್ಯಾಟಲೈಟ್ಗೆ ಅದು ಆಕಾಶದಲ್ಲಿ ಸ್ಪೇಸ್ನಲ್ಲಿರೋದ್ರಿಂದ, ಎತ್ತರದಲ್ಲಿರೋದ್ರಿಂದ ಹಲವಾರು ಗ್ರೌಂಡ್ ಸ್ಟೇಷನ್ಗಳು, ಟವರ್ಗಳು ಕನೆಕ್ಟೆಡ್ ಇರುತ್ತೆ. ಸ್ಯಾಟಲೈಟ್ ಅಲ್ಲಿ ಕಳಿಸುತ್ತೆ, ಅಲ್ಲಿಂದ ನಿಮ್ಮ ತಂದೆಗೆ ಮೆಸೇಜ್ ಡೆಲಿವರಿ ಆಗುತ್ತೆ. ವೆರಿ ಇಂಟ್ರೆಸ್ಟಿಂಗ್, ಇದು ಟೂ ವೇ ಕಮ್ಯುನಿಕೇಷನ್ ಅಂತ ಕೂಡ B S N L ಹೇಳ್ತಾ ಇದೆ. ಅವರು ಕೊಟ್ಟಿರೋ ಉತ್ತರ ಕೂಡ ಅದೇ ರೀತಿ. ನಿಮಗೆ ಯಾವುದೇ ಟವರ್ ಇಲ್ಲ ಅಂದ್ರೂ, ನಿಮ್ಮ ಮತ್ತು ಟವರ್ಗೆ, ನಿಮ್ಮ ಫೋನ್ ಮತ್ತು ಟವರ್ಗೆ ಯಾವುದೇ ಕನೆಕ್ಷನ್ ಇಲ್ಲ ಅಂದರೂ ಕೂಡ ಅವರು ಕಳಿಸಿರೋ ರಿಪ್ಲೈನು ಅದೇ ರೀತಿ ಯಾವುದೋ ಒಂದು ಗ್ರೌಂಡ್ ಸ್ಟೇಷನ್ ಅಥವಾ ಟವರಿಂದ ಸ್ಯಾಟಲೈಟಿಗೆ ಹೋಗಿ ಸ್ಯಾಟಲೈಟಿಂದ ನಿಮ್ಮ ಫೋನಿಗೆ ವಾಪಸ್ ಬರುತ್ತೆ, ಟೂ ವೇ ಕಮ್ಯುನಿಕೇಷನ್ ಆಗುತ್ತೆ ಅಂತ B S N L ಹೇಳ್ತಾ ಇದೆ. ಇದಕ್ಕೋಸ್ಕರ ಅಮೆರಿಕದ Viasat ಅನ್ನುವಂಥ ಒಂದು ಕಂಪನಿಯೊಂದಿಗೆ ಇವರು ಒಪ್ಪಂದ ಮಾಡ್ಕೊಂಡಿದ್ದಾರೆ. ವಿಯಾಸ್ಯಾಟ್ನ Jio ಸ್ಟೇಷನರಿ ಸ್ಯಾಟಲೈಟನ್ನು ಇದಕ್ಕೆ ಬಳಕೆ ಮಾಡಲಾಗತ್ತೆ ಅಂತ. ಇದೇನು, ಇದಕ್ಕೂ ಎಲಾನ್ ಮಸ್ಕ್ರ ಸ್ಟಾರ್ ಲಿಂಕ್ಗೂ ಅವರ ಸ್ಟೈಲ್ನ ಈಗ Airtel, Jio ನು ಮಾಡಕ್ಕೆ ಹೊರಟಿದ್ದಾರೆ. ತುಂಬ ಸ್ಯಾಟಲೈಟ್ ಹಾರಿಸ್ಬಿಟ್ಟು ಆಕಾಶದಲ್ಲಿ ಹಿಂಗೆ ಗೆರೆ ಥರ ಎಲ್ಲ ಹೋಗ್ತಿರ್ತಾವಲ್ಲ, ಅದಕ್ಕೂ ಏನು ವ್ಯತ್ಯಾಸ ಹೇಳ್ತೀವಿ ನಿಮಗೆ. ಅದಕ್ಕಿಂತ ಮುಂಚೆ ಇದರಲ್ಲಿ ಸದ್ಯಕ್ಕೆ ತುಂಬ ಎಲ್ಲ ಮಾಡಲಿಕ್ಕಾಗಲ್ಲ B S N ಎಲ್ನ ಸರ್ವಿಸ್ನಲ್ಲಿ. ಎಮರ್ಜೆನ್ಸಿ ಸಂದೇಶಗಳು, ಮೆಸೇಜ್ಗಳು, ಬೇಸಿಕ್ ಯು ಪಿ I ಪೇಮೆಂಟ್ಗಳು ಹಾಗೂ ಎಸ್ ಒ ಎಸ್ಗಳು, ಅಂದರೆ ತುರ್ತು ಪರಿಸ್ಥಿತಿಯಲ್ಲಿದ್ದಾಗ ಆಪತ್ತಲ್ಲಿದ್ದೀನಿ ಅಂತ ಎಸ್ ಒ ಎಸ್ ಕಳಿಸೋದಿರುತ್ತಲ್ಲ, ಅದು ಅಷ್ಟಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಲಾಗ್ತಿದೆ. ಯಾಕಂದರೆ ಚಾಲೆಂಜಸ್ ಇದೆ. ಆ ಚಾಲೆಂಜಸ್ ಏನು ಅಂತ ಅರ್ಥ ಆಗಬೇಕು ಅಂತ ಹೇಳಿದ್ರೆ, ಎಲಾನ್ ಮಸ್ಕ್ರ ಸ್ಟಾರ್ ಲಿಂಕ್, ಆ ಸ್ಯಾಟಲೈಟ್ ಇಂಟರ್ನೆಟ್, ಅದೇ ರೀತಿ Jio, Airtel, ಒನ್ ವೆಬ್ ಇವರೆಲ್ಲ ಮಾಡ್ತಿದಾರಲ್ಲ, ಅದಕ್ಕೂ B S N L ಹೇಳ್ತಿರೋದಕ್ಕೂ ಏನು ವ್ಯತ್ಯಾಸ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಇದು ಅರ್ಥ ಆಗಬೇಕು ಅಂತ ಹೇಳಿದ್ರೆ ನಾವು ಲೋ ಅರ್ತ್ ಆರ್ಬಿಟ್ ಅಂದರೆ ಏನು, ಜಿಯೋ ಸ್ಟೇಷನರಿ ಆರ್ಬಿಟ್ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಲೋ ಅರ್ತ್ ಆರ್ಬಿಟ್ ಅಂದರೆ ಭೂಮಿಯ ಕೆಳಕಕ್ಷೆ, ಭೂಮಿಗಿಂತ ಸ್ವಲ್ಪನೇ ಎತ್ತರದಲ್ಲಿರುತ್ತೆ. ಸ್ವಲ್ಪ ಅಂದರೆ ಹಿಂಗೆ ಮುಟ್ಟಿದ್ರೆ ಸಿಗೋದಿಲ್ಲ, ಸಾವಿರ ಕಿಲೋಮೀಟರ್ಗಿಂತ ಕೆಳಗಡೆ, ಭೂಮಿಯಿಂದ ಮೇಲಕ್ಕೆ ಸಾವಿರ ಕಿಲೋಮೀಟರ್ ತನಕದ್ದು ಅಥವಾ ಸ್ಪೇಸ್ನಲ್ಲಿ ಸಾವಿರ ಕಿಲೋಮೀಟರ್ಗಿಂತ ಕೆಳಗಿದ್ದು.
ಈ ಆರ್ಬಿಟನ್ನು ಲೋ ಅರ್ತ್ ಆರ್ಬಿಟ್ ಅಂತ ಹೇಳ್ತಾರೆ, ಭೂ ಕೆಳಕಕ್ಷೆಯ ಆರ್ಬಿಟ್ ಅಂತ ಹೇಳ್ತಾರೆ. ಇನ್ನೊಂದು ಜಿಯೋ ಸ್ಟೇಷನರಿ ಆರ್ಬಿಟ್, ಇದು ಮೂವತ್ತೈದು ಸಾವಿರ ಕಿಲೋಮೀಟರ್ ದೂರದಲ್ಲಿರುತ್ತೆ, ಹೆಚ್ಚು ಕಮ್ಮಿ ಭೂಮಿಯಿಂದ ತುಂಬ ದೂರದಲ್ಲಿರುತ್ತೆ. ಈ ಎರಡರ ವ್ಯತ್ಯಾಸ ನಿಮ್ಗೆ ಗೊತ್ತಾಯ್ತಲ್ಲ. ಈಗ B S N L use ಮಾಡ್ತಿರೋದು ಜಿಯೋ ಸ್ಟೇಷನರಿ ಆರ್ಬಿಟ್ನಲ್ಲಿರೋ ಸ್ಯಾಟಲೈಟನ್ನು, ಏನು ಉಪಗ್ರಹವನ್ನು. ನಿಮ್ಮ ಗಮನಕ್ಕಿರಲಿ, ಇದರಲ್ಲಿ B S N L method ಏನಿದೆ, ಜಾಸ್ತಿ ಸ್ಯಾಟಲೈಟ್ಗಳು ಬೇಡ, ಒಂದು ಎರಡು ಮೂರು ನಾಲ್ಕು ಸ್ಯಾಟಲೈಟ್ ಸಾಕು ಇಡೀ ಭೂಮಿಗೆ ಕವರೇಜ್ ಕೊಡೋಕ್ಕೆ. ಆದರೆ ಈ Starlink, Airtel, Jio, One Web ಇವರೆಲ್ಲ ಮಾಡೋಕ್ಕೆ ಹೊರಟಿರೋ ಈ ಸ್ಯಾಟಲೈಟ್ ಇಂಟರ್ನೆಟ್ ಇದೆಯಲ್ಲ, ಸಾವಿರಾರು ಸ್ಯಾಟಲೈಟ್ಗಳನ್ನು ಹಾರಿಬಿಡ್ಬೇಕಾಗತ್ತೆ ಇಡೀ ಭೂಮಿ ಕವರೇಜ್ ಕೊಡಬೇಕು ಅಂದರೆ. ಬರೀ ಭಾರತ ಕವರೇಜ್ ಕೊಡಬೇಕು ಅಂದರೂ ಕೂಡ ನೂರಾರು ಸ್ಯಾಟಲೈಟ್ಗಳನ್ನು ಹಾರಿಬಿಡ್ಬೇಕಾಗತ್ತೆ. ಅದಕ್ಕೇನೆ ನೀವು ನೀವು ಸ್ಕ್ರೀನಲ್ಲಿ ನೋಡ್ತಿದ್ದೀರಲ್ಲ, ಈ ರೀತಿ ರಾತ್ರಿ ಬೆಳ್ಳಕ್ಕೆ ಹಾರ್ತಾ ಹೋದಂಗೆ ಈ ಎಲಾನ್ ಮಸ್ಕ್ರ ಸ್ಟಾರ್ಲಿಂಕ್ನ ಸ್ಯಾಟಲೈಟ್ಗಳು ಹಿಂಗೆ ಉದ್ದಕ್ಕೆ ಮಾರ್ಚ್ ಮಾಡ್ತಾ ಆಕಾಶದಲ್ಲಿ ಹೋಗ್ತಿರೋದು ತುಂಬ ಸಲ ನೋಡಿರೋದು ನೀವು. ಯಾಕೆ B S N ಎಲ್ನಂತಹ ಒಂದು ಸರ್ಕಾರಿ ಕಂಪ್ನಿನೇ ಇಷ್ಟು ಅಡ್ವಾನ್ಸ್ಡ್ ಆಗಿ Jio ಸ್ಟೇಷನರಿ ಆರ್ಬಿಟಿಗೆ ಹೋಗಿ ದೂರ ಮೇಲಕ್ಕೆ ಹೋಗಿ ಕೆಲವೇ ಕೆಲವು ಸ್ಯಾಟಲೈಟ್ಗಳ ಮೂಲಕ, ಒಂದೆರಡು ಸ್ಯಾಟಲೈಟ್ಗಳ ಮೂಲಕನೇ ನೆಟ್ವರ್ಕ್ ಕೊಡೋಕ್ಕಾಗತ್ತೆ ಅಂದರೆ, ಇಷ್ಟೆಲ್ಲ ಹೈಟೆಕ್ ಅಂತ ಹೇಳೋ ಎಲಾನ್ ಮಸ್ಕ್ ಮತ್ತು Airtel, Jio, ಒನ್ ವೆಬ್ ಇವರು ಅದನ್ನೇ ಯಾಕೆ ಮಾಡೋಕ್ಕಾಗಲ್ಲ? ಇವ್ರು ಯಾಕೆ ಲೋ ಅರ್ತ್ ಆರ್ಬಿಟಲ್ಲಿ ಕೆಳಗೆ ಕೂತ್ಕೊಂಡು ಇಷ್ಟೊಂದು ರಾಕೆಟ್ ಹಾರಿಸ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾರೆ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಕೆಲವರಿಗೆ ಆಲ್ರೆಡಿ ಉತ್ತರ ಗೊತ್ತಿರ್ಬೋದು, ಇಲ್ಲಾಂದರೆ ಹೇಳ್ತೀವಿ. ಭೂಮಿಗೆ ಹತ್ತಿರ ಇದ್ದಷ್ಟು ಕೂಡ ಆ ಸ್ಯಾಟಲೈಟ್ನ ಕವರೇಜ್ ಏರಿಯಾ ಕಮ್ಮಿ ಆಗುತ್ತೆ. ನೀವು ಒಂದು ಬ್ಯೂಟಿಫುಲ್ ಆಗಿರೋ ಕಟ್ಟಡ, ವಿಧಾನಸೌಧ ಅಂತ ಅಂದ್ಕೊಳ್ಳಿ. ವಿಧಾನಸೌಧ ಕಣ್ಣಿಗೆ ಬಟ್ಟೆ ಕಟ್ಟಿ ತೊಗೊಂಡು ಹೋಗಿ ಒಂದು ಗೋಡೆ ಹತ್ತಿರ ಹಿಂಗೆ ನಿಲ್ಲಿಸಿ ನಿಮ್ಮನ್ನು ಬಟ್ಟೆ ತೆಗೆದ್ರೆ ಅದು ವಿಧಾನಸೌಧ ಅಂತ ನಿಮಗೆ ಗೊತ್ತಾಗುತ್ತಾ? ಇಲ್ಲ. ಯಾಕಂದರೆ ನಿಮಗೊಂದು ಅಲ್ಲೊಂದಿಷ್ಟು ಗೋಡೆ ಮಾತ್ರ ಕಾಣ್ತಿರುತ್ತೆ. ನಿಮ್ಮನ್ನು ಹಿಂದೆ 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 ಹಾಗೆ ಕರ್ಕೊಂಬರ್ತಾ ಬರ್ತಾ ಒಂದಷ್ಟು ಕಂಬ ಕಾಣುತ್ತೆ. ಇನ್ನು ಫುಲ್ ರೋಡ್ ಸೀದಾ ಹೈಕೋರ್ಟ್ ತನಕ ಕರ್ಕೊಂಬಂದಾಗ ನಿಮಗೆ ಇಡೀ ವಿಧಾನಸೌಧ ಕಾಣುತ್ತೆ. ಸೊ ಅದು ಡಿಫರೆನ್ಸ್. ಭೂಮಿಗೆ ಹತ್ತಿರದಲ್ಲಿದ್ದಾಗ ಜಾಸ್ತಿ ಏರಿಯಾ ಕವರ್ ಮಾಡಬೇಕು ಅಂದರೆ ನೀವು ಜಾಸ್ತಿ ಸ್ಯಾಟಲೈಟ್ಗಳನ್ನು ಹಾರಿಬಿಡಬೇಕು. ಭೂಮಿಯಿಂದ ದೂರ ಹೋದಷ್ಟು ಕೂಡ ಕಮ್ಮಿ ಸ್ಯಾಟಲೈಟಲ್ಲಿ ಜಾಸ್ತಿ ಏರಿಯಾನ ಕವರ್ ಮಾಡ್ಬೋದು. ಜಿಯೋ ಸ್ಟೇಷನರಿ ಆರ್ಬಿಟ್ ಕೂಡ ಅಷ್ಟೇ, ಭೂಮಿಯಿಂದ ಮೂವತ್ತೈದು ಸಾವಿರ ಕಿಲೋಮೀಟರ್ ಹೆಚ್ಚು ಕಮ್ಮಿ ದೂರದಲ್ಲಿರುವಂಥ ಆರ್ಬಿಟ್. ಇದು ಬೇಸಿಕ್ ಡಿಫರೆನ್ಸ್ ಆಯಿತು. ಸರಿ, ಇವರು ಅದನ್ನೇ ಯಾಕೆ ಮಾಡಲ್ಲ, ದೂರಕ್ಕೆ ಕಳಿಸ್ಬಿಡ್ಬೋದಲ್ಲ, ಕಮ್ಮಿ ಖರ್ಚಲ್ಲಾಗುತ್ತಲ್ಲ ಅಂತ ನೀವು ಯೋಚನೆ ಮಾಡ್ಬೋದು. ಆದರೆ ವ್ಯತ್ಯಾಸ ಏನು ಅಂದರೆ, ನೀವು ವಿಧಾನಸೌಧಕ್ಕೆ ಹತ್ತಿರ ಹೋದಾಗ ನಿಮಗೆ ಕೆತ್ತನೆಗಳು ಕಾಣುತ್ತೆ ನೀಟಾಗಿ, ಅಲ್ಲಿರೋ ವಾಸ್ತುಶಿಲ್ಪ ಕಾಣುತ್ತೆ, ಎಲ್ಲ ಬ್ಯೂಟಿಫುಲ್ ಆಗಿ ಎಲ್ಲ ಕಾಣುತ್ತೆ. ಹತ್ತಿರ ಹೋಗಿ ನೋಡ್ತೀರಿ ನೀವು. ಯಾವುದೋ ಒಂದು ಐತಿಹಾಸಿಕ ಸ್ಮಾರಕಕ್ಕೆ ಹೋದಾಗಲೂ ಹತ್ತಿರ ಹೋಗಿ ಎಲ್ಲ ಕೆತ್ತನೆಗಳನ್ನು ನೋಡ್ತೀರಿ. ಈಗ ಹಳೆ ಬೀಡಿಗೂ ಹೋದ್ರಿ ಅಂತ ಅಂದ್ಕೊಳ್ಳಿ, ಹತ್ತಿರ ಹೋಗಿ ಕೆತ್ತನೆಗಳನ್ನೆಲ್ಲ ನೋಡ್ತೀರಿ ಇಲ್ಲಿ ಹೇಗಿದೆ ಅಂಥೇಳಿ ಅಲ್ವಾ. ದೂರ ಹೋದಾಗ ಆ ಡೀಟೇಲ್ ನಿಮಗೆ ಕಾಣುತ್ತಾ? ಇಲ್ಲ. ಓವರ್ ಆಲ್ ಪಿಕ್ಚರ್ ಚೆನ್ನಾಗಿ ಸಿಗುತ್ತೆ ನಿಮಗೆ.
ಓವರಾಲ್ ಹೆಂಗಿದೆ ಶೇಪ್ ಅಂತ ಕಾಣುತ್ತೆ. ಡೀಟೇಲ್ ಕಾಣುತ್ತಾ? ಇಲ್ಲ, ಡೀಟೇಲ್ ಕಮ್ಮಿ ಆಗುತ್ತೆ ದೂರ ಹೋದಷ್ಟು. ಸೇಮ್ ಈ ಕಮ್ಯುನಿಕೇಷನ್ನಲ್ಲೂ ಕೂಡ ಆಗುತ್ತೆ. ಭೂಮಿಗೆ ಹತ್ತಿರದಲ್ಲಿ ಸುಮಾರು ಸ್ಯಾಟಲೈಟ್ಗಳನ್ನು ಹಾರಿಸಿ ಲೋ ಅರ್ತ್ ಆರ್ಬಿಟ್ಗೆ ಕನೆಕ್ಷನ್ ಕೊಟ್ಟಾಗ ಹೈ ಸ್ಪೀಡ್ ಇಂಟರ್ನೆಟ್ ಕೊಡ್ಬೋದು. ವೈಫೈಯಲ್ಲಿ ಏನು ಬರುತ್ತೆ ಆಪ್ಟಿಕಲ್ ಫೈಬರ್ನಲ್ಲಿ ಅದೇ ವೇಗದ ಇಂಟರ್ನೆಟ್ ಕೊಡ್ಬೋದು. ಆಪ್ಟಿಕಲ್ ಫೈಬರ್ ವೈಫೈನಲ್ಲಿ ಏನಾಗುತ್ತೆ, ನೀವೊಂದು ಕಾಡಿನ ಪ್ರದೇಶದಲ್ಲಿದ್ದೀರಿ, ನೆಟ್ವರ್ಕ್ ಇಲ್ಲದೇ ಇರೋ ಕಡೆ ಇದ್ದೀರಿ, ಅಲ್ಲಿಗೆ ವೈಫೈ ಕೊಡಬೇಕು ಅಂತ ಹೇಳಿದ್ರೆ ಅಲ್ಲಿ ತನಕ ಕೇಬಲ್ ಬರಬೇಕು, ಆಮೇಲೆ ರೌಟರ್ ಇಟ್ಟು ರೌಟರಿಂದ ನಿಮ್ಮ ಮೊಬೈಲಿಗೆ ಬರಬೇಕಲ್ಲ ಇಂಟರ್ನೆಟ್ಟು. ಲೋ ಅರ್ತ್ ಆರ್ಬಿಟ್ನಲ್ಲಿರೋ ಸ್ಯಾಟಲೈಟ್ಗಳಿಂದ ಗ್ರೌಂಡ್ಗೆ ನಿಮ್ಮ ಮನೆ ಹತ್ರ ಒಂದು ಚಿಕ್ಕದೊಂದು ಆ್ಯಂಟೆನಾವನ್ನು ಸೆಟ್ ಮಾಡಲಾಗುತ್ತೆ, ಅಲ್ಲಿಗೆ ಬರುತ್ತೆ, ಅಲ್ಲಿಂದ ನಿಮ್ಮ ಮನೆಯಲ್ಲಿರೋ ಎಲ್ಲ ಡಿವೈಸಿಗೂ ಇಂಟರ್ನೆಟ್ ಬರುತ್ತೆ. ಲೋ ಅರ್ತ್ ಆರ್ಬಿಟ್ನಲ್ಲಿ ಹೈ ಸ್ಪೀಡ್ ಇಂಟರ್ನೆಟ್ ಸಿಗುತ್ತೆ. ಆದರೆ B S N L ಕೊಡ್ತಿರೋ ಈ ಸ್ಯಾಟಲೈಟ್ ಕಮ್ಯುನಿಕೇಷನಲ್ಲಿ ಇದು ತುಂಬ ದೂರದಿಂದ ಬರ್ತಿರೋ ಸರ್ವಿಸ್ ಆಗಿರೋದ್ರಿಂದ high speed internet, video streaming ಅಥವಾ ವಿಡಿಯೋ ಕಾಲಿಂಗ್ ಅಥವಾ ನಾರ್ಮಲ್ ಹೈ ಕ್ವಾಲಿಟಿ ಕಾಲಿಂಗ್ ಇದೆಲ್ಲ ಆಗಲ್ಲ. ತುಂಬ ಚಾಲೆಂಜಸ್ ಇದೆ ಆ ಕ್ಷೇತ್ರದಲ್ಲಿ. ಇಲ್ಲಿ ಇಲ್ಲಿ ಎಮರ್ಜೆನ್ಸಿ ಅರ್ಜೆಂಟಾಗಿ ಒಂದು ಮೆಸೇಜ್ ಕಳಿಸೋದು, ಮ್ಯಾಕ್ಸಿಮಮ್ ಲೋ ಕ್ವಾಲಿಟಿ ಕಾಲ್ ಮಾಡೋಕ್ಕೆ ಸಾಧ್ಯ ಆದರೆ ಅಷ್ಟು, ಅಥವಾ basic U P I payment, S O S ಕಳಿಸೋಕೆ ಈ ಥರದಕ್ಕೆ ಮಾತ್ರ ಇದು ಸೂಕ್ತ. ಯಾಕಂದರೆ ಸ್ವಲ್ಪ ರಿಲೇಯಲ್ಲಿ ಸ್ವಲ್ಪ ಲೇಟೆನ್ಸಿ ಇರುತ್ತೆ, ಫಾಸ್ಟಾಗಿ ಆಗೋದಿಲ್ಲ, ಟೈಮ್ ತೊಗೊಳುತ್ತೆ. ಇಲ್ಲಿಂದ ಮೂವತ್ತೈದು ಸಾವಿರ ಕಿಲೋಮೀಟ್ರ್ ದೂರಕ್ಕೆ ಹೋಗಿ ಅದು ಮತ್ತೆ ಅದು ಇನ್ನೊಬ್ಬರಿಗೆ ವಾಪಸ್ ಬಂದು ತಲುಪೋಕೆ ಟೈಮ್ ಬೇಕಾಗತ್ತೆ. ಸೊ ಸ್ಲೋ ಇರುತ್ತೆ, ಸ್ಪೀಡ್ ಕಮ್ಮಿ ಇರುತ್ತೆ, ಸರ್ವಿಸಸ್ನ ಕ್ವಾಲಿಟಿ ಸ್ವಲ್ಪ ರಿಡ್ಯೂಸ್ ಆಗುತ್ತೆ. ಈ ಲೋ ಅರ್ತ್ ಆರ್ಬಿಟ್ನ ಸರ್ವಿಸಿಗೆ ಕಂಪೇರ್ ಮಾಡಿದ್ರೆ ಈ Jio ಸ್ಟೇಷನರಿ ಆರ್ಬಿಟ್ನಿಂದ ಸಿಗೋ ಸ್ಯಾಟಲೈಟಿಂದ ಸಿಗೋ ಸರ್ವಿಸಸ್ಗೆ. ಆದರೆ ಸದ್ಯಕ್ಕೆ ಭಾರತದ ರಿಮೋಟ್ ಏರಿಯಾಗಳಲ್ಲಿ ಏನೂ ಇಲ್ಲ, ಅಲ್ಲಿ ಏನೂ ಸಾಧ್ಯನೇ ಇಲ್ಲ, ಕಮ್ಯುನಿಕೇಷನ್ನೇ ಇಲ್ಲ ಅನ್ನೋ ಪ್ರದೇಶಕ್ಕೆ ಹೋದಾಗ, ಟ್ರೆಕ್ಕಿಂಗಿಗೆ ಹೋದವರಿಗೆ ಅಥವಾ ಆ ಭಾಗದಲ್ಲಿ ವಾಸ ಮಾಡ್ತಿರೋರಿಗೆ ಅಥವಾ ಎಮರ್ಜೆನ್ಸಿಯಾಗಿ ಸಿಕ್ಕಾಕೊಂಡವರಿಗೆ ಒಂದು ಕಮ್ಯುನಿಕೇಷನ್ ಮಾಡೋಕೆ, ನಾವಿಂತಲ್ಲಿದ್ದೀವಿ ಅನ್ನೋದನ್ನು ಕಮ್ಯುನಿಕೇಟ್ ಮಾಡೋಕ್ಕೆ, ತುರ್ತು ಸಂದೇಶಗಳನ್ನು ರವಾನೆ ಮಾಡೋಕ್ಕೆ ಇದರಿಂದ ಹೆಲ್ಪ್ ಆಗಬಹುದು. ಆದರೆ B S N L ಏನು ಪ್ರಾಮಿಸ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಯು ಪಿ ಐ ಪೇಮೆಂಟ್ ಮಾಡೋ ಮಟ್ಟಿಗೆ ನಾವಿಲ್ಲಿ ವ್ಯವಸ್ಥೆಗಳನ್ನು ಮಾಡಿಕೊಡ್ತೀವಿ, ಇಂಟರ್ನೆಟ್ಟೇ ಇಲ್ಲ, ಟವರ್ ಕನೆಕ್ಷನೇ ಇಲ್ಲ ಅಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ನಾವು ಮಾಡಿಕೊಡ್ತೀವಿ ಅಂತ ಪ್ರಾಮಿಸ್ ಮಾಡ್ತಾ ಇದೆ ಸದ್ಯಕ್ಕೆ. ಆದರೆ ಈ ಸರ್ವಿಸಸ್ ಬಳಸೋಕೆ ಹೊಸದಾಗಿ ಬೇರೆ ಫೋನ್ಗಳು ತಗೋಬೇಕಾ, ಇರೋ ಫೋನಲ್ಲೇ ಇದನ್ನು ಆ್ಯಕ್ಟಿವೇಟ್ ಮಾಡ್ಬೋದಾ, ಮಾಡ್ಬೋದು ಅಂದರೆ ಹೇಗೆ, ಈ ಎಕ್ಸ್ಟ್ರಾ ಫೀಚರನ್ನು ಬಳಸೋಕೆ ಏನಾದರೂ ಎಕ್ಸ್ಟ್ರಾ ಪ್ಯಾಕೇಜನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕಾ, ರೀಚಾರ್ಜ್ ಮಾಡಿಸ್ಕೋಬೇಕಾ, ಆ ಡೀಟೇಲ್ ಯಾವುದನ್ನು B S N L ಕೊಟ್ಟಿಲ್ಲ. ಬಟ್ ನಮಗೆ ಆ ಸಾಮರ್ಥ್ಯ ಬಂದಿದೆ ಅಂತ ಹೆಮ್ಮೆಯಿಂದ ಅನೌನ್ಸ್ ಅಷ್ಟೇ ಮಾಡಿಕೊಂಡಿದೆ. ನಾವು ಅದನ್ನು ಅಚೀವ್ ಮಾಡಿದ್ದೀವಿ, ನಮ್ಮ ಹತ್ರ ಆ ಟೆಕ್ನಾಲಜಿ ಬಂದಿದೆ, ನಾವು ಅದನ್ನು ಟೆಸ್ಟ್ ಮಾಡಿ ನೋಡಿದ್ದೀವಿ, ನಮಗದು ಆ ಅಬಿಲಿಟಿ ಇವಾಗಿದೆ, ನಾವು ಸಾಧಿಸಿದ್ದೀವಿ ಅಂತ ಅಷ್ಟೇ B S N L ಹೇಳಿದೆ. ಉಳಿದ ಡೀಟೇಲನ್ನು B S N L ಬಹಿರಂಗಗೊಳಿಸಿಲ್ಲ. ಬೇಗ B S N L ಈ ಸರ್ವಿಸಸ್ನ ಜಾರಿಗೊಳಿಸಲಿ. ಭಾರತದ ಕೋಟ್ಯಂತರ ಜನರಿಗೆ, ಹಳ್ಳಿಯಲ್ಲಿರುವಂಥ ಜನರಿಗೆ, ನೆಟ್ವರ್ಕ್ ಇಲ್ಲದೇ ಇರುವಂಥ ಏರಿಯಾಗಳಲ್ಲಿರೋ ಜನರಿಗೆ ಇದರ ಅನುಕೂಲ ಸಿಗಲಿ. ಎಮರ್ಜೆನ್ಸಿ ಸರ್ವಿಸಸ್ ಕೂಡ ಇರೋದಿಲ್ಲ, ಬಹಳ ಕಷ್ಟ ಆಗುತ್ತೆ ಅಲ್ಲಿಗೆಲ್ಲ ಹೋದಾಗ ಕೆಲವೊಂದು ಸಲ, ಅಥವಾ ಅಲ್ಲೇ ವಾಸ ಮಾಡೋರು ಪಾಪ ಡೈಲಿ ಅದನ್ನು ಫೇಸ್ ಮಾಡಬೇಕು, ಅವ್ರಿಗೆ ಸಿಗಲಿ ಅನ್ನೋದು ನಮ್ಮ ಆಶಯ ಕೂಡ.
ಇದರ ಬಗ್ಗೆ ನಿಮಗೆ ಅನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.